ಮುತ್ತಪ್ಪ ರೈ ಪುತ್ರ rikki rai ಮೇಲಿನ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮಧ್ಯಾಹ್ನವೇ rikki rai ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. rikki rai ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ ಬಿಡದಿ ಪೊಲೀಸರು. ಖಾಸಗಿ ಆಸ್ಪತ್ರೆಯಲ್ಲೇ ಹೇಳಿಕೆಯನ್ನ ದಾಖಲಿಸಿಕೊಂಡಿರುವಂತಹ ಖಾಕಿ ಪೊಲೀಸರ ಬಳಿ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ rikki rai. ಸುಪಾರಿ ಕೊಟ್ಟವರ ಹೆಸರನ್ನ ಹೇಳಿರೋ ಮುತ್ತಪ್ಪ ರೈ ಪುತ್ರ rikki rai ಮೇಲಿನ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮಧ್ಯಾಹ್ನವೇ rikki rai ರವರನ್ನ ನೋಡೋದಕ್ಕೆ ಅಂತ ಹೇಳಿ ಪೊಲೀಸ್ ಅಧಿಕಾರಿಗಳು ಬೆಂಗಳೂರಿಗೆ ಬಂದಿದ್ರು. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ rikki rai. ಈ ಸಂದರ್ಭದಲ್ಲಿ ಈ ಫೈರಿಂಗ್ ಹೇಗಾಯ್ತು, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ ಹೇಳಿ ಪೊಲೀಸ್ ಅಧಿಕಾರಿಗಳು ಅವರ ಬಳಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಹೌದು ಅಂತ ಹೇಳಿ ಸುಪಾರಿ ಕೊಟ್ಟವರ ಹೆಸರನ್ನ ಕೂಡ ಬಾಯ್ಬಿಟ್ಟಿದ್ದಾರೆ rikki rai ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಮತ್ತಷ್ಟು ತನಿಖೆ ಆಗ್ಬೇಕಾಗಿದೆ. ಅವರು ಚೇತರಿಸ್ಕೊಂಡ ನಂತರ ತನಿಖೆಗೆ ಯಾವ ಆಯಾಮ ಪಡ್ಕೊಳ್ಳುತ್ತೆ ತನಿಖೆ ಅನ್ನೋದು ಒಂದಷ್ಟು ಕುತೂಹಲಕಾರಿಯಾಗಿರುವಂಥದ್ದು. ಯಾರು ಕೊಟ್ಟಿದ್ದು, ಯಾರು ಫೈರಿಂಗ್ ಮಾಡಿದ್ದು ಅನ್ನೋದು ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿರುವಂಥದ್ದು. ಈಗ ಚಿಕಿತ್ಸೆ ಏನೋ ಒಂದ್ ಕಡೆ ಪಡ್ಕೊಳ್ತಾ ಇದ್ದಾರೆ, ತನಿಖೆ ಕೂಡ ಚುರುಕುಗೊಳಿಸಿರುವಂಥದ್ದು. ಎಲ್ಲ ಆಯಾಮಗಳಿಂದಲೂ ಕೂಡ ಇದೀಗ ತನಿಖೆ ನಡೆಸಲಾಗ್ತಾ ಇದೆ. FSL ವರದಿ ಕೂಡ ಬರಬೇಕಾಗಿದೆ. ಪೊಲೀಸರ ಬಳಿ ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟಿದ್ದಾರೆ rikki rai. ಎಫ್ಐಆರ್ ನಲ್ಲಿ ಉಲ್ಲೇಖಿಸಿರುವ ಆರೋಪಿಗಳ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಎಫ್ಐಆರ್ ನಲ್ಲಿ ಉಲ್ಲೇಖಿಸಿರುವ ಆರೋಪಿಗಳ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ರಾಕೇಶ್ ಮಲ್ಲಿ, ಮುತ್ತಪ್ಪ ರೈ, ಎರಡನೇ ಪತ್ನಿ ಅನುರಾಧಾ ರೈ, ಉದ್ಯಮಿಗಳಾದ ನಿತೀಶ್ ಶೆಟ್ಟಿ, ವೈದ್ಯನಾಥನ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ. ಇವರೇ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಅನ್ನೋದನ್ನ rikki rai ರವರು ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಸ್ಥಳದಲ್ಲಿ ಸಿಕ್ಕಂತಹ ಗುಂಡುಗಳು, ಅದರ ಜೊತೆ ಜೊತೆಗೆ ಮೊಬೈಲ್ ಕೂಡ ಸಿಕ್ಕಿದೆ. ಅಂದ್ರೆ ಒಂದು ಬೇಸಿಕ್ ಸೆಟ್ ಸಿಕ್ಕಿದೆ. ಆದ್ರೆ ಆ ಬೇಸಿಕ್ ಸೆಟ್ ಅಲ್ಲಿ ಸಿಮ್ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸಿಮ್ ಇಲ್ಲದೆ ಇದ್ರು ಏನ್, ಸಿಮ್ ಇಲ್ಲ ಅಂದ್ರೂ ಏನು, ಹೇಗೆ ತನಿಖೆ ಮಾಡ್ತಾರೆ ಅನ್ನೋ ಪ್ರಶ್ನೆಗಳು ಮೂಡೋದು ಸಹಜ. ಬಟ್ ಆದ್ರೆ ಸಿಮ್ ಇಲ್ಲದೆ ಇದ್ರೂ ಕೂಡ ಮೊಬೈಲಲ್ಲಿ IMEI number ಅಂತ ಇರುತ್ತೆ. ಆ ಒಂದು IMEI number ಆಧಾರದ ಮೇಲೆ ಯಾರು ಈ ಒಂದು ಮೊಬೈಲ್ ಪರ್ಚೇಸ್ ಮಾಡಿದ್ರು, ಆಮೇಲೆ ಯಾವ ಸಿಮ್ ಅನ್ನ ಬಳಕೆ ಮಾಡಿದ್ರು, ಯಾವ ನೆಟ್ವರ್ಕ್ ಇಂದ ಬಳಕೆ ಮಾಡಿದ್ರು, ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಯಾರ ಇನ್ಸ್ಟ್ರಕ್ಷನ್ ಇತ್ತು.